Edens ನ್ಯೂಸ್ಗೆ ಸ್ವಾಗತ. ನಾನು ರಾಧಿಕಾ ಬೈರ್ನಾಯ್ಕ. ಅಕ್ರಮವಾಗಿ ಮಾದಕ ವಸ್ತುಗಳನ್ನ ಸಾಗಿಸ್ತಾ ಇದ್ದಂತಹ ದೆಹಲಿ ಮೂಲದ ವ್ಯಕ್ತಿಯನ್ನ ಬಂಧಿಸಿ ಇದೀಗ ಅಫೀಮು, ಗಾಂಜಾ ಸೇರಿದಂತೆ ವಾಹನವನ್ನ ವಶಕ್ಕೆ ಪಡೆದಿರುವ ಘಟನೆ ವಿಜಯಪುರ ಜಿಲ್ಲೆಯ ಚಣ ಚಡಚಣ ತಾಲೂಕಿನ ಶಿರಾಡೋಣ ಚೆಕ್ ಪೋಸ್ಟ್ ಬಳಿ ನಡೆದಿದೆ. ರಾಜಸ್ಥಾನ ನೋಂದಣಿ ಹೊಂದಿದ್ದ ಸರಕು ಸಾಗಿಸುವ ವಾಹನದಲ್ಲಿ ಅಕ್ರಮವಾಗಿ ಅಫೀಮು, ಗಾಂಜಾ ಸಾಗಿಸ್ತಾ ಇರುವ ಖಚಿತ ಮಾಹಿತಿ ಮೇರೆಗೆ ಅಬಕಾರಿ ಇಲಾಖೆ ಅಧಿಕಾರಿಗಳು ದಾಳಿಗೆ ಮುಂದಾಗಿದ್ದು, ಇನ್ನ ಚೆಕ್ ಪೋಸ್ಟ್ ಬಳಿ ವಾಹನ ತಡೆದು ತಪಾಸಣೆ ನಡೆಸಿದಾಗ ಮೂವತ್ತು ಕೆಜಿ ಅಫೀಮು, ಹತ್ತು ಕೆಜಿ ಗಾಂಜಾ ಪತ್ತೆಯಾಗಿದೆ. ಕೂಡಲೇ ಅಕ್ರಮವಾಗಿ ಮಾದಕ ವಸ್ತುಗಳನ್ನ ಸಾಗಿಸ್ತಾ ಇದ್ದ ಮೂವತ್ಮೂರು ವರ್ಷದ ದೆಹಲಿ ಮೂಲದ ಬಸೀರಾ ಅಹಮದ್ ಭಟ್ ಎಂಬುವವನನ್ನ ಬಂಧಿಸಲಾಗಿದ್ದು, ಬಂಧಿತನಿಂದ ಮಾದಕ ವಸ್ತು ಹಾಗೂ ಅದನ್ನ ಸಾಗಿಸಲು ಬಳಸಿದ ವಾಹನವನ್ನ ಸೇರಿ ಮೂವತ್ತ ಮೂರು ಲಕ್ಷ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಇದೀಗ ವಶಕ್ಕೆ ಪಡೆದಿದ್ದಾರೆ.
नहीं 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 नहीं।
ಹ್ಮ್.
नहीं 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 नहीं।
ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ತಾರೀಕು,
ಸ್ವಲ್ಪ ಜೋರಾಗಿ ಮಾತಾಡಿ ಸರ್.
ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮಧ್ಯಾಹ್ನ ಮೂರು ಮೂವತ್ತು ಸಮಯಕ್ಕೆ ನಮ್ಮ ಸಿದ್ದಪ್ಪ ಯರಗಟ್ಟಿ ಅಂತೇಳಿ ಅಬಕಾರಿ ನಿರೀಕ್ಷಕರು ಶಿರಡ ಶಿರಾಡೋಣ ಅಬಕಾರಿ ತನಿಖಾ ಠಾಣೆಗೆ ಇವರಿಗೆ ಇಲ್ಲಿ ತಾತ್ಕಾಲಿಕ ತನಿಖಾ ಠಾಣೆ ಚುನಾವಣಾ ನಿಮಿತ್ತ ನಿರ್ಮಿಸಿರ್ತಕ್ಕಂಥ ಶಿರಾಡೋನ್ ಚೆಕ್ ಪೋಸ್ಟ್ ಅಲ್ಲಿ ಒಂದು R J fourteen G G four one nine one ನಲ್ಲಿ ಬಶೀರ್ ಅಹಮದ್ ಭಟ್ ಅಂತಕ್ಕಂಥ ಆರೋಪಿ ಮೂವತ್ತು ಕೆ ಜಿ ಅಫೀಮ್ ಪೌಡ್ರು, ಹತ್ತು ಕೆ ಜಿ ಗಾಂಜಾವನ್ನು ತನ್ನ ವಾಹನದಲ್ಲಿ ಸಾಗಣೆ ಮಾಡುವಾಗ ಕೃತ್ಯ ಕೃತ್ಯವಾದ ಎಸಗಿದ್ದು ಕಂಡು ಬಂದಿದ್ದರಿಂದ ಆತನ ವಿರುದ್ಧ ನಾವು ಎನ್ ಡಿ ಪಿ ಎಸ್ ಕಾಯ್ದೆಯಡಿ ಪ್ರಕರಣವನ್ನು ದಾಖಲಿಸಿದ್ವಿ.
ಸಿಕ್ಕಿದೆ ಸರ್ ಗಾಂಜಾ.
ಇದರಲ್ಲಿ ಮೂವತ್ತು ಕೆ ಜಿ ಅಫೀಮ್ ಇದೆ, ಅಫೀಮ್ ಪೌಡ್ರ್ ಇದೆ, ಹತ್ತು ಕೆ ಜಿ ಗಾಂಜಾ ಇದೆ.
ಸರ್, ನಿಮ್ಗೆ ಏನು ಇನ್ಫಾರ್ಮೇಷನ್ ಐತೆ ಸರ್ ಬರುತ್ತೆ?
ಹಾಂ, ನಮ್ಮ ಇವ್ರಿಗೆ ಇನ್ಫಾರ್ ಇನ್ಫಾರ್ಮೇಷನ್ ಇತ್ತು, ಆ ಪ್ರಕಾರ ಚೆಕ್ ಮಾಡಿದ್ವಿ.
ಸರ್, ಯಾವ ಮಾರ್ಗದಿಂದ ಯಾವ ಮಾರ್ಗಕ್ಕೆ ಹೊಂಟಿ ಸರ್ ಗಾಡಿ?
ಇದು ಲುಧಿಯಾನದಿಂದ ತಮಿಳುನಾಡಿಗೆ ಹೋಗ್ತಾ ಇತ್ತು.
ಸರ್, ಅಲ್ಲಿ ಕಳಿಸ್ಕೊಟ್ಟಂಥ ಓನರು ಯಾರು ಅಂತ ಗೊತ್ತೈತೇನು?
ಇಲ್ಲ, ಅದೆಲ್ಲ ನೆಕ್ಸ್ಟ್ ಫರ್ದರ್ ಇನ್ವೆಸ್ಟಿಗೇಷನಲ್ಲಿ ಆಗುತ್ತೆ.
ಮತ್ತು ಅಲ್ಲಿಂದ ಇಲ್ಲಿಗೆ ಯಾರಿಗೆ ಕೊಡೋಕೆ ಹೊಂಟಿದ್ರು ಅಂತೇಳಿ ಏನಾರ ಇನ್ಫಾರ್ಮೇಷನ್?
ಅಲ್ಲ, ಅದನ್ನು ಈಗ ಇನ್ವೆಸ್ಟಿಗೇಷನಲ್ಲಿ ಅವನ್ನ ಇಂಟ್ರಾಗೇಷನ್ ಮಾಡಿದಾಗ ಸಿಗುತ್ತೆ, ಅದ್ರ ಮೇಲೆ ನಂತರ ಹೇಳ್ತೀವಿ ನಾವು.
ಸರ್, ಈಗ ತಮಗೆ ಮಾಹಿತಿ ಸಿಕ್ತಂತೇಳಿ ಗಾಡಿ ಚೆಕ್ ಮಾಡಿದ್ರೆ ಸಿಕ್ತು. ಪ್ರತಿಯೊಂದು ಗಾಡಿಗೆ ಮಾಹಿತಿ ಬರೋದಿಲ್ಲ ಸರ್. ಪ್ರತಿಯೊಂದು ಗಾಡಿ ಚೆಕ್ ಮಾಡ್ತೀರಾ ಅಥವಾ ಇಲ್ಲ ಸರ್ ತಾವು?
ಪ್ರತಿಯೊಂದು ವಾಹನಗಳನ್ನು ಚೆಕ್ ಮಾಡ್ತೇವೆ.
ಚೆಕ್ ಮಾಡಿ. ಹ್ಮ್.
ಆಮೇಲೆ ಇಂಥವು ಮೊದಲೇ ಇನ್ಫಾರ್ಮೇಷನ್ ಕಲೆಕ್ಟ್ ಮಾಡಿರ್ತೀವಿ. ನಮ್ಮಲ್ಲಿ ಗೌಪ್ಯ ಗೌಪ್ಯ ಮಾಹಿತಿ ಸಂಗ್ರಹಣೆ ಜಾಲ ಇದೆ ನಮ್ಮ ಡಿಪಾರ್ಟ್ಮೆಂಟದು. ಅದ್ರ ಪ್ರಕಾರ ನಾವು ಮಾಹಿತಿಯನ್ನು ನಮ್ಮ ಚೆಕ್ ಪೋಸ್ಟ್ ಇನ್ಸ್ಪೆಕ್ಟರ್ ಇನ್ಫಾರ್ಮೇಷನ್ ಪ್ರಕಾರ ಅವ್ರ ಇನ್ಫಾರ್ಮೇಷನ್ ತೆಗೆದಿದ್ರು, ಆ ಪ್ರಕಾರ ಕೇಸ್ ಮಾಡಿದ್ವಿ.
ಸರ್, ಇದು ಎಲೆಕ್ಷನ್ ಮೂಮೆಂಟ್ ಇದೆ ಈಗ.
ಹಾಂ,
ಈಗ ಈ ತರ ಆಗೋದ್ರಿಂದ ಮತ್ತೆ ಬೇರೆ ತರ ತಿರುವು ಪಡ್ಕೊಳಲ್ವ ಸರ್ ಇದು?
ಇಲ್ಲ, ಆ ಥರದ್ದು ಯಾವುದೂ ಇಲ್ಲ.
ಅಲ್ಲ, ಭೀಮಾ ತೀರದಲ್ಲಿ ತ- ಈ ಭೀಮಾ ತೀರ ಬಾರ್ಡರ್ ಸರ್ ಅದು. ಮತ್ತೆ ಈ ತರ ಪದೇ ಪದೇ ಈ ತರ ಆಗ್ತಿದೆ ಸರ್. ಅದಕ್ಕೆ ಯಾರು ಕಟ್ಟುನಿಟ್ಟಿನ ಕ್ರಮ ಏನ್ ಕೈಗೊಳ್ತೀರಿ ಸರ್ ನೀವು?
ನಮ್ಮಲ್ಲಿ ಎರಡು ತನಿಖಾ ಠಾಣೆಗಳಿದ್ದಾವೆ, ಧೂಳ್ಖೇಡ್ ಮತ್ತು ಶಿರಾಡೋನ್ಗಳಲ್ಲಿ. ಈ ಚುನಾವಣೆ ನಿಮಿತ್ತ ಮತ್ತೆ ಎರಡು ಎರಡು ತನಿಖಾ ಠಾಣೆಗಳಲ್ಲಿ ಎರಡು temporary check post, composite check ಪೋಸ್ಟ್ಗಳನ್ನು ಮಾಡಿದ್ದೀವಿ. ಆ ಥರ ಯಾವುದೇ ಅಕ್ರಮ ಎಸಗದಂತೆ, ಯಾವುದೇ ಮಾದಕ ವಸ್ತುಗಳು ನಮ್ಮ ಜಿಲ್ಲೆಯಲ್ಲಿ ಬರದಂತೆ ನಾವು ತೀವ್ರ ನಿಗಾ ವಹಿಸಿದ್ದೀವಿ. ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ.
ಮಾಜಿ ಸಚಿವ ವಿ ಶ್ರೀನಿವಾಸ್ ಪ್ರಸಾದ್ ರವರ ಶ್ರದ್ಧಾಂಜಲಿ ಸಭೆಯನ್ನ ಮಳವಳ್ಳಿ ಪಟ್ಟಣದ ಬಿಜೆಪಿ ಪಕ್ಷದ ಕಚೇರಿಯಲ್ಲಿ ನಡೆಸಲಾಯಿತು. ಈ ವೇಳೆ ಎಸ್ಪಿ ಮೋರ್ಚಾ ಅಧ್ಯಕ್ಷ ಚಿಕ್ಕಣ್ಣ ಮಾತನಾಡಿ, ದಕ್ಷಿಣ ಭಾಗದ ದಲಿತ ನಾಯಕ, ಕೇಂದ್ರ ಸಚಿವರಾಗಿದ್ರು. ಇವರ ಕುಟುಂಬಕ್ಕೆ ಹಾಗೂ ಬಿಜೆಪಿ ಪಕ್ಷಕ್ಕೆ ಇವರ ಅಗಲಿಕೆ ತುಂಬಲಾರದ ನಷ್ಟವಾಗಿದೆ ಎಂದು ತಿಳಿಸಿದ್ರು. ಇನ್ನ ಈ ಸಂದರ್ಭ ಬಿಜೆಪಿ ತಾಲೂಕು ಅಧ್ಯಕ್ಷ ಕೃಷ್ಣ, ಪ್ರಧಾನ ಕಾರ್ಯದರ್ಶಿ ನಾಗೇಂದ್ರ ಕರಿಗೌಡ, ಶಿವಪ್ರದಾಸ್ ಶಿವಪ್ರಸಾದ್ ಹಣಕೋಳ, ಇನ್ನ ಪುರಸಭೆ ಸದಸ್ಯ ರವಿ, ಮಹಾಲಿಂಗು, ಅಶೋಕ್ ಸೇರಿದಂತೆ ಹಲವರು ಭಾಗಿಯಾಗಿದ್ರು.
ಬಿಂಬಿಸಿಕೊಂಡಿರ್ತಾರೆ. ಅವರಿಗೆ ಅವರು ಈ ಭಾಗದಲ್ಲಿ ಐದಾರು ಬಾರಿ ಸಂಸದರಾಗಿ, ಸಚಿವರಾಗಿ, ಕೇಂದ್ರ ಸಚಿವರಾಗಿ ಕೆಲಸ ಮಾಡಿದರು. ಅನೇಕ ಅವರ ಅನುಯಾಯಿಗಳನ್ನು ಬೆಳೆಸಿದ್ದಾರೆ. ಬೇಕಾದಷ್ಟು ಸಂ ಬೇಕಾದಷ್ಟು ಶಾಸಕರನ್ನು ರೂಪಿಸಿದ್ದಾರೆ ಮತ್ತು ಎಮ್ ಎಲ್ ಸಿಗಳನ್ನು ಮಾಡಿದ್ದಾರೆ, ಜಿಲ್ಲಾ ಪಂಚಾಯತ್ ಸದಸ್ಯರುಗಳನ್ನು ಮಾಡಿದ್ದಾರೆ, ಅಧ್ಯಕ್ಷರುಗಳನ್ನು ಮಾಡಿದ್ದಾರೆ. ಜೊತೆಗೆ ಈ ಭಾಗದಲ್ಲಿ ಒಂದು ಧೀಮಂತ ದಲಿತ ನಾಯಕ ಎಂಬ ಹೆಗ್ಗಳಿಕೆ ಅವರಿಗೆ ಅವರಿಗೆ ಸಲ್ಲುತ್ತದೆ. ಅವರ ಅಗಲಿಕೆ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿಗೆ ಮತ್ತು ದ ಕರ್ನಾಟಕಕ್ಕೆ ತುಂಬ ನಷ್ಟಾಗಿದೆ. ಆದ್ದರಿಂದ ಈ ಸಂತಾಪ ಸೂಚನೆ ಸೂಚನೆಯಿಂದ ನಾವು ಎಲ್ಲ ಎಲ್ಲರೂ ಸೇರಿ ಸಂತಾಪ ಸೂಚನೆಯನ್ನು ಇಲ್ಲಿ ಏರ್ಪಡಿಸಲಾಗಿದೆ. ಹ್ಞೂ ಆಯಿತು.
ಬಾಗುರು ನೋಡುಗ್ರು, ಈಗ ಹಿಂದಕ್ಕೆ ಬಂದ್ಬಿಡಿ.
ಬಾಲಮೇಶ ಈ ಕಡೆ.
ಅಣ್ಣ, ಫೋಟೋನ ವೀಡಿಯೋನ ಬೇಕು ಅಂದ್ರೆ ಮಾಡಿಸ್ಕೊಳ್ಳಿ.
ಮಾತಾಡಿ ಚಿಕ್ಕಣ್ಣ.
ಮಾತಾಡಿ ಸರ್.
ಏನಿವತ್ತು ನಮ್ಮ ಮೈಸೂರು ಭಾಗದ ದಕ್ಷಿಣ ಕರ್ನಾಟಕ ಭಾಗದ ಹಿರಿಯ ಮತ್ಸದ್ದಿ, ಹಿರಿಯ ರಾಜಕಾರಣಿ, ದಲಿತ ಬಂಧು, ದಲಿತರ ಕಿರಣ, ಮಾಜಿ ಕೇಂದ್ರ ಸಚಿವರು ಹಾಗೂ ರಾಜ್ಯ ಸಚಿವರು ಮತ್ತು ಹಾಲಿ ಚಾಮರಾಜನಗರ ಜಿಲ್ಲೆ ಸಂಸದರಾದಂಥ ಶ್ರೀ ಶ್ರೀನಿವಾಸ್ ಪ್ರಸಾದ್ ಅವರು ಇಂದು ಅನಾರೋಗ್ಯದಿಂದ ನಿಧನ ಹೊಂದಿರುತ್ತಾರೆ. ಅವರ ಆತ್ಮಕ್ಕೆ ಶಾಂತಿ ಕೋರಕಂತ ಮಳವಳ್ಳಿ ಮಂಡಲದ ವತಿಯಿಂದ ಪಕ್ಷದ ಕಚೇರಿಯಲ್ಲಿ ಇವತ್ತು ಅವರ ಅಭಿಮಾನಿಗಳು, ಬೆಂಬಲಿಗರು, ಹಿತೈಷಿಗಳು, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ತುಂಬ ಅರ್ಧ ನಷ್ಟ ಆಗಿದೆ. ಅವರು ಇದ್ದಿದ್ದರೆ ನಮ್ಗೆ ಈ ಭಾಗದಲ್ಲಿ ಸಂಸದರಾಗಿ ಅವರು ಎಮ್ ಎಲ್ ಎ ಆಗಿ ಗೆಲ್ಸ್ಕೊಂಡು ಅವರ ಅಳಿನವರ ಈ ಭಾಗದಲ್ಲಿ ನಮ್ಮ ಬಿ ಜೆ ಪಿ ಪಕ್ಷಕ್ಕೆ ಒಂದು ದೊಡ್ಡ ಶಕ್ತಿಯಾಗಿತ್ತು, ಆನೆ ಬಲ ಬ ಇದ್ದಂತಾಗಿತ್ತು. ಈಗ ಅದನ್ನೆಲ್ಲ ನಾವು ಕಳ್ಕೊಂಡಿದ್ದೀವಿ. ಮತ್ತೆ ಇಂಥ ವ್ಯಕ್ತಿ ಈ ಭಾಗದಲ್ಲಿ, ನಮ್ಮ ಮೈಸೂರು ಭಾಗದಲ್ಲಿ, ಸಮ ನಮ್ಮ ಸಮುದಾಯದಲ್ಲ, ದಲಿತ ಸಮುದಾಯದಲ್ಲಿ ಇಂಥ ಮಹಾನ್ ವ್ಯಕ್ತಿ ಮತ್ತೊಬ್ಬರು ಹುಟ್ಟು ಬರಲಿ ಅಂತಂತ ಹೇಳಿ ಈಗ ಅವರ ಕುಟುಂಬಕ್ಕೆ ಮತ್ತು ಅವರ ಬೆಂಬಲಿಗರು, ಅಭಿಮಾನಿಗಳಿಗೆ ಅವ್ರಿಗೆಲ್ಲರಿಗೂ ತುಂಬಲಾರದ ನಷ್ಟ ಆಗಿದೆ. ಅವ್ರ ಕುಟುಂಬಕ್ಕೆ ದೇವರು ಕೊಟ್ಟು ಅವ್ರಿಗೆ ತುಂಬಲಾರದ ನಷ್ಟನ ನಾವು ಭರಿಸಲಿ ಅಂತಂತ ಶಕ್ತಿ ಭರಿಸಲಿ ಅಂತ ಹೇಳಿ ಈ ಸಂದರ್ಭ.
ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದೀಗ ವಿಶೇಷ ತನಿಖಾ ತಂಡ ರಚನೆ ಮಾಡಲಾಗಿದೆ ಎಂದು ಪೊಲೀಸ್ ಮಹಾನಿರ್ದೇಶಕ ಆಲೋಕ್ ಮೋಹನ್ ತಿಳಿಸಿದ್ದಾರೆ. ವಿಶೇಷ ತನಿಖಾ ತಂಡದಲ್ಲಿ ಹದಿನೆಂಟು ಪರಿಣಿತರನ್ನ ನೇಮಿಸಲಾಗಿದೆ. ವಿವಿಧ ಜಿಲ್ಲೆಗಳಲ್ಲಿ ಕೆಲಸ ನಿರ್ವಹಿಸ್ತಾ ಇರುವ ಪರಿಣಿತರ ತಂಡ ಇದಾಗಿದ್ದು, ಇನ್ನ ಪ್ರಕರಣದ ಬಗ್ಗೆ ಇಂದಿನಿಂದಲೇ ತನಿಖೆ ಆರಂಭಿಸಲಾಗುತ್ತೆ ಎಂದು ಹೇಳಿಕೆಯನ್ನ ನೀಡಿದ್ದಾರೆ. ಇದೀಗ ಪುಟ್ಟದೊಂದು ಬ್ರೇಕ್, ಬ್ರೇಕ್ನ ಬಳಿಕ ಸುದ್ದಿ ಮುಂದುವರಿಯುತ್ತೆ.
ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಬ್ರಹ್ಮಾಂಡ ಭ್ರಷ್ಟಾಚಾರ. ಆಡಿಟರ್ ರಿಪೋರ್ಟ್ನಲ್ಲೇ ಕೋಟಿ ಕೋಟಿ ಹರೋಹರ. ಟೆಂಡರ್ ಅನುಮತಿ ವಿಚಾರದಲ್ಲೂ ತಪ್ಪಿದೆ ಶಿಷ್ಟಾಚಾರ. ರಾಮನಿಗೊಂದು ಬಿಲ್ಲು, ಕೃಷ್ಣನಿಗೊಂದು ಬಿಲ್ಲು. ಮೈಸೂರು ಯೂನಿವರ್ಸಿಟಿ ಮೇಲೆ EDENS ಸಮರ. ನಿರೀಕ್ಷಿಸಿ ಬ್ರಹ್ಮಾಂಡ ಭ್ರಷ್ಟರು ಶೀಘ್ರದಲ್ಲಿ.
ಪರ್ಲ್ ದೂರ ಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ಬಳಿಕ EDENS NEWSಗೆ ಮತ್ತೆ ಸ್ವಾಗತ. ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ಇಸ್ರೋ ಬಾಹ್ಯಾಕಾಶ ತಂತ್ರಜ್ಞಾನ ವಲಯದಲ್ಲಿ ತನ್ನದೇ ಛಾಪು ಮೂಡಿಸಿದೆ. ಆದ್ರೆ ಉಡಾವಣೆಯಾದ ಕೆಲವೇ ಹೊತ್ತಿನಲ್ಲಿ ಚಂದ್ರಯಾನ ತ್ರೀ ಮಿಷನ್ ಬಾಹ್ಯಾಕಾಶದಲ್ಲೇ ಛಿದ್ರವಾಗ್ತಾ ಇತ್ತು. ಆದ್ರೆ ಅದನ್ನ ಇಸ್ರೋ ವಿಜ್ಞಾನಿಗಳು ಕೇವಲ ನಾಲ್ಕು ಸೆಕೆಂಡ್ಗಳಲ್ಲಿ ತಡೆದಿದ್ದಾರೆ ಎಂಬ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ. ಎರಡು ಸಾವಿರದ ಇಪ್ಪತ್ತ್ ಮೂರರ ಜುಲೈ ಹದಿನಾಲ್ಕರಂದು ಚಂದ್ರಯಾನ ತ್ರೀ ಮಿಷನ್ ಉಡಾವಣೆಗೆ ಕೆಲವೇ ನಿಮಿಷಗಳು ಬಾಕಿ ಇದ್ವು. ಇನ್ನೇನು ಉಡಾವಣೆ ಮಾಡಬೇಕು ಎನ್ನುವಷ್ಟರಲ್ಲಿಯೇ ಚಂದ್ರಯಾನ ತ್ರೀ ರಾಕೆಟ್ ಸಾಗುವ ಮಾರ್ಗದಲ್ಲಿ ಬಾಹ್ಯಾಕಾಶ ತ್ಯಾಜ್ಯವೊಂದು ಇಸ್ರೋ ವಿಜ್ಞಾನಿಗಳಿಗೆ ಕಾಣಿಸಿದ್ದರಿಂದ ಇಸ್ರೋ ವಿಜ್ಞಾನಿಗಳಲ್ಲಿ ಆತಂಕ ಮನೆ ಮಾಡಿತ್ತು. ಇನ್ನೇನು ಕೆಲವೇ ನಿಮಿಷಗಳಲ್ಲಿ ಉಡಾವಣೆ ಮಾಡಿದ್ರೆ ಬಾಹ್ಯಾಕಾಶ ತ್ಯಾಜ್ಯಕ್ಕೆ ಚಂದ್ರಯಾನ ತ್ರೀ ರಾಕೆಟ್ ಡಿಕ್ಕಿಯಾಗಿ ಇಡೀ ಮಿಷನ್ ಹಾಳಾಗ್ತಾ ಇತ್ತು. ಆ ಸಮಯದಲ್ಲಿ ಚಾಣಾಕ್ಷತನ ತೋರಿದ ವಿಜ್ಞಾನಿಗಳು ಕೊನೆಯ ಕ್ಷಣದಲ್ಲಿ ಉಡಾವಣೆಯನ್ನ ನಾಲ್ಕು ಸೆಕೆಂಡ್ ವಿಳಂಬ ಮಾಡಿದ್ರು. ಇದೇ ಅವಧಿಯಲ್ಲಿ ಬಾಹ್ಯಾಕಾಶ ತ್ಯಾಜ್ಯವು ಚಂದ್ರಯಾನ ತ್ರೀ ಮಿಷನ್ ಮಾರ್ಗದಿಂದ ಬೇರೆಡೆ ವಾಲಿದ್ದರಿಂದ ವಿಜ್ಞಾನಿಗಳು ಯಶಸ್ವಿಯಾಗಿ ಚಂದ್ರಯಾನ ತ್ರೀ ಮಿಷನ್ ಅನ್ನ ಉಡಾವಣೆ ಮಾಡಿದ್ರು.
ಇನ್ನ ನಿಗದಿತ ಸಮಯಕ್ಕೆ ಉಡಾವಣೆ ಮಾಡಿದ್ರೆ ಇಡೀ ಮಿಷನ್ ವಿಫಲವಾಗ್ತಾ ಇತ್ತು ಎನ್ನಲಾಗ್ತಾ ಇದೆ. ಮಳವಳ್ಳಿಯ ಮಾಸ್ಟರ್ ದೊಡ್ಡಿ ಗ್ರಾಮದಲ್ಲಿ ಸರ್ಕಾರಿ ಪ್ರಾಥಮಿಕ ಶಾಲೆಯ ಆವರಣದಲ್ಲಿ ಯುಪಿಎಸ್ಸಿ ಸಾಧಕ ಬಿಎಸ್ ಚಂದನ್ ಅವರಿಗೆ ಗ್ರಾಮಸ್ಥರು ಹಾಗೂ ಹಿರಿಯ ಕಿರಿಯ ವಿದ್ಯಾರ್ಥಿಗಳಿಂದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಯಿತು. ಈ ವೇಳೆ ಮಾತನಾಡಿದ ಚಂದನ್, ನಾನು ಪ್ರಾಥಮಿಕ ಹಂತದಿಂದಲೂ ಯುಪಿಎಸ್ಸಿ ಪರೀಕ್ಷೆ ಬರಿಬೇಕು ಅಂತ ನನಗೆ ಸಂಪೂರ್ಣ ಆಸೆ ಇತ್ತು. ಇನ್ನ ನನಗೆ ಸಹಕಾರ ನೀಡಿ ಬೆನ್ನೆಲುಬಾಗಿ ನಿಂತ ನನ್ನ ತಾಯಿ ಹಾಗೂ ಸಹೋದರನ ಸಹಕಾರವಿಲ್ಲದೆ ನಾನು ಯುಪಿಎಸ್ಸಿ ಪರೀಕ್ಷೆಯಲ್ಲಿ ಉತ್ತೀರ್ಣ ಉತ್ತೀರ್ಣನಾಗಿ ಸಾಧನೆಯನ್ನ ಮಾಡಲು ಆಗ್ತಾ ಇರ್ಲಿಲ್ಲ ಅಂತ ಹೇಳ್ಕೊಂಡಿದ್ದಾರೆ.
ಹೇಳಿದರು.
ಸಂಕ್ಷಿಪ್ತವಾಗಿ ಹೇಳಬೇಕು ಅಂತಂದ್ರೆ, ನನ್ನ ಶಾಲಾ ದಿನಗಳು ಒಂದರಿಂದ ಮೂರನೇ ತರಗತಿವರೆಗೆ ನಾನು ಅಜ್ಜಿ ಮನೆ ಇಟ್ಕೊಂಡು ಬೆಳೆದಿದ್ದು, ಇಲ್ಲಿ ಕೋಡಂಬಳ್ಳಿಯಲ್ಲಿ ಜ್ಯೋತಿ ಶಾಲೆಯಲ್ಲಿ ಓದಿದ್ದು. ನಂತರ ನಾನು ನಾಲ್ಕು ಐದನೇ ತರಗತಿ ಇದೇ ಶಾಲೆಯಲ್ಲಿ ನಾನು ಕಲ್ತಿದ್ದು. ಮತ್ತೆ ಆರರಿಂದ ಏಳನೇ ತರಗತಿ ಪಕ್ಕದ ಗ್ರಾಮದ ಮರಿ ಮರಿಗೌಡನದೊಡ್ಡಿಯಲ್ಲಿ ಆರರಿಂದ ಏಳನೇ ತರಗತಿ. ನಂತರ ಪ್ರೌಢಶಾಲೆಯನ್ನ ಎಂಟರಿಂದ ಹತ್ತನೇ ತರಗತಿ ನಾನು ಸರ್ಕಾರಿ ಪ್ರೌಢಶಾಲೆ ಬ್ಯಾಡ್ರಳ್ಳಿಯಲ್ಲಿ ಕಲ್ತಿದ್ದು. ತದನಂತರ P U C K M ದೊಡ್ಡಿಯ ಭಾರತಿ college, ಪದವಿ ಕೂಡ ಅಲ್ಲೇನೆ ಬಿ ಎಸ್ ಸಿ ಭಾರತಿ ಕಾಲೇಜಿನಲ್ಲಿ ಕಲ್ತಿದ್ದು. ಸೊ ನಾನು ಒಂದು ಯಾಕೆ ನಾನು ನಾನು ಓದಿದ ಶಾಲೆಗಳನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದ್ರೆ, ಯು ಪಿ ಎಸ್ ಸಿ ಅನ್ನೋದು ಇದು ಒಂದು ಆಲ್ ಇಂಡಿಯಾ ಲೆವೆಲ್ ಎಕ್ಸಾಮಿನೇಷನ್. ಅಂದ್ರೆ ಇಡೀ ಭಾರತದಲ್ಲಿ ಇರುವಂತಹ ಪದವೀಧರರು ಯಾರು ಬೇಕಾದ್ರೂ ಇದಕ್ಕೆ ಕಾಂಪೀಟ್ ಮಾಡಬಹುದು. ಅಂದ್ರೆ ಇದು ಉನ್ನತ ಹುದ್ದೆಗಳಿಗೆ ಯು ಪಿ ಎಸ್ ಸಿ ಅಂತ ಒಂದು ಸಂಸ್ಥೆ ನಡೆಸುವಂತಹ ಪರೀಕ್ಷೆ. ಅದಕ್ಕೆ ಕಾಂಪೀಟ್ ಮಾಡೋರು ತುಂಬಾ ಜನ ಇರ್ತಾರೆ. ಈಗ ಒಂದು ಎಕ್ಸಾಮ್ಗೆ ಪ್ರತಿ ವರ್ಷ ಎಂಟರಿಂದ ಹತ್ತು ಲಕ್ಷ ಹತ್ತು ಲಕ್ಷ ಜನ ಸರಾಸರಿ ಈ ಎಕ್ಸಾಮ್ನ ತಗೊಂತಾರೆ. ಅದರಲ್ಲಿ ಕ್ಲಿಯರ್ ಮಾಡೋದು ಸರಾಸರಿ ಸಾವಿರ ಜನ ಇರ್ತಾರೆ ಪ್ರತಿ ವರ್ಷ.
ನಾನು ಈ ಸ್ಕೂಲ್ಗಳನ್ನ ಮೆನ್ಷನ್ ಮಾಡಿದ ಉದ್ದೇಶ, ಈ ರೀತಿಯ ಕನ್ನಡ ಮಾಧ್ಯಮದಲ್ಲಿ ಸರ್ಕಾರಿ ಶಾಲೆಯಲ್ಲಿ ಓದಿರ್ತಕ್ಕಂತಹ ವಿದ್ಯಾರ್ಥಿಗಳು ಈ ಒಂದು ಯು ಪಿ ಎಸ್ ಸಿ ಪರೀಕ್ಷೆಗೆ ಬರೋದಿಕ್ಕೆ ಹೆದರ್ಕೊಂತಾರೆ. ಮುಖ್ಯ ಕಾರಣ ಏನು ಅಂದ್ರೆ, ನಮ್ಮ ಕೈಲಿ ಆಗಲ್ವೇನೋ, ಒಂಥರ ಇನ್ಫೀರಿಯಾರಿಟಿ ಕಾಂಪ್ಲೆಕ್ಸ್ ಅಂತಾರೆ. ಅಂದ್ರೆ ನಮ್ಗೆ ಆಗಲ್ಲ ಅನ್ನುವಂಥ ಒಂದು ಮನೋಭಾವನೆ. ನಾನು ಕನ್ನಡ ಮಾಧ್ಯಮದಲ್ಲಿ ಓದಿದ್ದೀನಿ, ನಾನು ಹಳ್ಳಿಯವನು, ನಾನು ಸರ್ಕಾರಿ ಶಾಲೆಯಲ್ಲಿ ಓದಿದ್ದೀನಿ, ನನ್ನ ಕೈಲಿ ಆಗಲ್ವೇನೋ ಅನ್ನೋ ಒಂದು ನೆಗೆಟಿವ್ ಏನ್ ಥಾಟ್ ಇದೆ, ಅದರಿಂದಾಗಿ ಅವ್ರು ಹಿಂದೆ ಸರಿದು ಬಿಡ್ತಾರೆ. ಸೊ ನಾನು ಹಾಗಾಗಿ ನಾನು ನಿಮ್ಮೆಲ್ಲರನ್ನೂ ಕೇಳ್ಕೊಳ್ಳೋದೇನು ಅಂತಂದ್ರೆ, ನಿಮ್ಮ ಮಕ್ಳುಗಳಿಗೆ ಓದೋದಿಕ್ಕೆ ತುಂಬಾ ಪ್ರೋತ್ಸಾಹ ಕೊಡಿ, ಅದ್ರ ಜೊತೆಗೆ ಜೀವನ ಏನು ಅಂತಾನೂ ಕಲ್ಸ್ಕೊಡಿ. ಏಕೆ ಅಂತಂದ್ರೆ ಕಷ್ಟನೂ ಗೊತ್ತಿರಬೇಕು. ಕಷ್ಟನ ಗೊತ್ತಿದ್ದಾಗ ಅವರು ನಾನು ಜೀವನದಲ್ಲಿ ನಾನು ಏನ್ ಆಗ್ಬೇಕು, ನಾನು ನೆಕ್ಸ್ಟ್ ಏನ್ ಮಾಡ್ಬೇಕು ಅನ್ನೋದನ್ನ ಕರೆಕ್ಟಾಗಿ ಅವ್ರು ಕಂಡ್ಕೊಂತಾರೆ. ಮತ್ತೆ ಈ ಒಂದು ಇವತ್ತು ಏನು ನೀವೆಲ್ಲ ಈ ಒಂದು ಖುಷಿ ಪಡೋ ವಿಚಾರಕ್ಕೆ ಮುಖ್ಯವಾದ ಕಾರಣ ಮತ್ತೆ ಸಪೋರ್ಟ್ ತುಂಬಾ ಜನ ಇದ್ದಾರೆ. ಪ್ರಮುಖವಾಗಿ ನನ್ನ ಫ್ಯಾಮಿಲಿ, ಫ್ಯಾಮಿಲಿ ಅಂದ್ರೆ ನಮ್ಮ ತಾಯಿ ಮತ್ತೆ ನಮ್ಮ ಅಣ್ಣ. ಅವರ ಸಪೋರ್ಟ್ ಇಲ್ದೇನೆ ಇದ್ದಿದ್ರೆ ಬಹುಶಃ ಈ ಎಕ್ಸಾಮ್ ಕ್ಲಿಯರ್ ಮಾಡೋದು ನನಗೆ ತುಂಬಾನೇ ಕಷ್ಟ ಆಗ್ತಿತ್ತು ಅಥವಾ ಕನಸಾಗೆ ಉಳ್ಕೊಂತಿತ್ತು ಅಂತ ಹೇಳ್ಬೋದು. ನಮ್ಮಣ್ಣ ಒಂದು ಖಾಸಗಿ ಕಂಪ್ನಿಲಿ ಕೆಲಸ ಮಾಡ್ಕೊಂಡು ಅವ್ರಿಗೆ ಆವಾಗ ಬರ್ತಿದ್ದು ಒಂದು ಹದಿನೈದು ಇಪ್ಪತ್ತು ಸಾವಿರ ಸಂಬಳ, ಇವಾಗ ಸ್ವಲ್ಪ ಜಾಸ್ತಿ ಆಗಿರ್ಬೋದು. ಬಟ್ ಅಷ್ಟರಲ್ಲೇನೆ ನಮ್ಮ ಎಜುಕೇಶನ್ ಖರ್ಚು ವೆಚ್ಚ ನೋಡ್ಕೊಂಡು ಊಟ ತಿಂಡಿ ಪ್ರತಿಯೊಂದನ್ನು ಅವನು ಸಪೋರ್ಟ್ ಮಾಡಿ, ನಮ್ಮಣ್ಣ ಸಪೋರ್ಟ್ ಇಲ್ದೇನೆ ಬಹುಶಃ ಈ ಸಕ್ಸಸ್ ಸಿಗೋದಕ್ಕೆ ಸಾಧ್ಯ ಇರ್ತಿರ್ಲಿಲ್ಲ ಅನ್ನೋದನ್ನ ನಾನು ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದೇ ರೀತಿ ಆ, ಒಂದ್ ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಆಗ್ಬೇಕು ಅಂತಂದ್ರೆ ಇಡೀ ವಿಶ್ವವೇ ಸಪೋರ್ಟ್ ಮಾಡುತ್ತೆ. ಅಂದ್ರೆ ಹೋಲ್ ಯೂನಿವರ್ಸ್ ಕಾನ್ಸ್ಪೈರ್ಸ್ ಅಂತ ಹೇಳ್ತಾರೆ. ಪ್ರತಿಯೊಂದು ಪ್ರತಿಯೊಂದು ವಿಚಾರನು, ಪ್ರತಿಯೊಂದು ವ್ಯಕ್ತಿನೂ, ಪ್ರತಿಯೊಂದು ಸಂದರ್ಭನೂ ಅದಕ್ಕೆ ಸಪೋರ್ಟ್ ಮಾಡ್ತಾ ಹೋಗುತ್ತೆ. ಆ ವಿಚಾರದಲ್ಲಿ ನಾನು ನೆನ್ಸ್ಕೋಬೇಕಾಗಿರೋದು ನನ್ನ ಕಲ್ಸಂತ ಗುರುಗಳು. ಅದು ನಾನು ಓದಿದಂತ ಎಲ್ಲಾ ಶಾಲಾ ಕಾಲೇಜುಗಳಲ್ಲಿ ಪ್ರತಿಯೊಂದು ಪ್ರತಿಯೊಬ್ಬ ಗುರುಗಳು ಕೂಡ ನಮ್ಗೆ ತುಂಬಾ ಏನು ಸಪೋರ್ಟಿವ್ ಆಗಿ ನಮ್ಗೆ ಬರೀ ಪುಸ್ತಕದಲ್ಲಿರುವಂತ ವಿಚಾರಗಳನ್ನ ಕಲಿಸೋದಲ್ಲದೆ ನಮ್ಗೆ ಜೀವನದ ಮೌಲ್ಯಗಳನ್ನ ಹೇಳ್ಕೊಟ್ಟಿದ್ದಾರೆ. ಅಂದ್ರೆ ವಿದ್ಯೆಗೆ ವಿನಯವೇ ಭೂಷಣ ಅಂತ ಒಂದು ಮಾತಿದೆ. ಸೊ ಬರೀ ವಿದ್ಯೆ ಇದ್ರೆ ಆಗಲ್ಲ, ನಾವು ಅದನ್ನ ಸಮಾಜದಲ್ಲಿ ಯಾವ ರೀತಿ ನಡ್ಕೊಬೇಕು, ನಾವು ಯಾವ್ಯಾವ ಮೌಲ್ಯಗಳನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಇದನ್ನ ಕಲ್ಸ್ಕೊಟ್ಟಿರುವಂತವ್ರು ನಮ್ಮ ಗುರುಗಳು. ಆ ಎಲ್ಲಾ ಗುರುಗಳು, ಕೆಲವು ಕೆಲವೊಂದು ಗುರುಗಳು ಇಲ್ಲಿ ನಮ್ ಇವತ್ತು ಬಂದಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಧನ್ಯವಾದ.
ಚಂದನ್ ಮಾತನಾಡಿದರು.
ಸಂಕ್ಷಿಪ್ತವಾಗಿ ಹೇಳ್ಬೇಕು ಅಂತಂದ್ರೆ, ನನ್ನ ಶಾಲಾ ದಿನಗಳು ಒಂದರಿಂದ ಮೂರನೇ ತರಗತಿವರೆಗೆ ನಾನು ಅಜ್ಜಿ ಮನೆ ಇಟ್ಕೊಂಡು ಬೆಳೆದಿದ್ದು, ಇಲ್ಲಿ ಕೋಡಂಬಳ್ಳಿಯಲ್ಲಿ ಜ್ಯೋತಿ ಶಾಲೆಯಲ್ಲಿ ಓದಿದ್ದು. ನಂತರ ನಾನು ನಾಲ್ಕು ಐದನೇ ತರಗತಿ ಇದೇ ಶಾಲೆಯಲ್ಲಿ ನಾನು ಕಲ್ತಿದ್ದು. ಮತ್ತೆ ಆರರಿಂದ ಏಳನೇ ತರಗತಿ ಪಕ್ಕದ ಗ್ರಾಮದ ಮರಿ ಮರಿಗೌಡನದೊಡ್ಡಿಯಲ್ಲಿ ಆರರಿಂದ ಏಳನೇ ತರಗತಿ. ನಂತರ ಪ್ರೌಢಶಾಲೆಯನ್ನ ಎಂಟರಿಂದ ಹತ್ತನೇ ತರಗತಿ ನಾನು ಸರ್ಕಾರಿ ಪ್ರೌಢಶಾಲೆ ಬ್ಯಾಡ್ರಳ್ಳಿಯಲ್ಲಿ ಕಲ್ತಿದ್ದು. ತದನಂತರ P U C K M ದೊಡ್ಡಿಯ ಭಾರತಿ college, ಪದವಿ ಕೂಡ ಅಲ್ಲೇನೆ ಡಿ ಎಸ್ ಸಿ ಭಾರತಿ ಕಾಲೇಜಿನಲ್ಲಿ ಕಲ್ತಿದ್ದು. ಸೊ ನಾನು ಒಂದು ಯಾಕೆ ನಾನು ನಾನು ಓದಿದ ಶಾಲೆಗಳನ್ನ ಇಲ್ಲಿ ಮೆನ್ಷನ್ ಮಾಡ್ತಾ ಇದ್ದೀನಿ ಅಂದ್ರೆ, ಯು ಪಿ ಎಸ್ ಸಿ ಅನ್ನೋದು ಇದು ಒಂದು ಆಲ್ ಇಂಡಿಯಾ ಲೆವೆಲ್ ಎಕ್ಸಾಮಿನೇಷನ್. ಅಂದ್ರೆ ಇಡೀ ಭಾರತದಲ್ಲಿ ಇರುವಂತಹ ಪದವೀಧರರು ಯಾರು ಬೇಕಾದ್ರೂ ಇದಕ್ಕೆ ಕಾಂಪೀಟ್ ಮಾಡ್ಬೋದು. ಅಂದ್ರೆ ಇದು ಉನ್ನತ ಹುದ್ದೆಗಳಿಗೆ ಯು ಪಿ ಎಸ್ ಸಿ ಅಂತ ಒಂದು ಸಂಸ್ಥೆ ನಡೆಸುವಂತಹ ಪರೀಕ್ಷೆ. ಅದಕ್ಕೆ ಕಾಂಪೀಟ್ ಮಾಡೋರು ತುಂಬಾ ಜನ ಇರ್ತಾರೆ. ಈಗ ಒಂದು ಎಕ್ಸಾಮ್ಗೆ ಪ್ರತಿ ವರ್ಷ ಎಂಟರಿಂದ ಹತ್ತು ಲಕ್ಷ ಹತ್ತು ಲಕ್ಷ ಜನ ಸರಾಸರಿ ಈ ಎಕ್ಸಾಮ್ನ ತಗೊಂತಾರೆ. ಅದರಲ್ಲಿ ಕ್ಲಿಯರ್ ಮಾಡೋದು ಸರಾಸರಿ ಸಾವಿರ ಜನ ಇರ್ತಾರೆ.
ಕುಮಾರಸ್ವಾಮಿಗೆ ನನ್ನ ನೆನೆಸಿಕೊಳ್ತಿದ್ರೆ ನಿದ್ರೆ ಊಟ ಸೇರೋದಿಲ್ಲ, ನಾನು ಅವರಿಗೆ ಸ್ಫೂರ್ತಿ ಎಂದು ಡಿಕೆ ಶಿವಕುಮಾರ್ ಕುಮಾರಸ್ವಾಮಿಗೆ ಮಾತಿನ ಚಾಟಿ ಬೀಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಹಾನಾಯಕನ ಆರೋಪ ವಿಚಾರವಾಗಿ ಮಾತನಾಡಿದ ಅವರು, ನಾನು ಆ ರೀತಿಯ ಚಿಲ್ಲರೆ ಕೆಲಸ ಮಾಡಲ್ಲ, ಇನ್ನ ಬೆಂಗಳೂರು ಕೆಂಪೇಗೌಡರ ಬ್ಲಡ್ ನಮ್ಮದು ಅಂತ ಹೇಳಿದ್ದಾರೆ.
ನಮ್ದು ಟೂರ್ ಇದೆ, ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ, ನೆಕ್ಸ್ಟ್ ಪ್ರಿಯಾಂಕಾ ಗಾಂಧಿ ಬರ್ತಾ ಇದ್ದಾರೆ ಶಿವಮೊಗ್ಗ ಬೇರೆ ಕಡೆ. ಸೊ ಒಂದು ಯಾವ್ದ್ರಲ್ಲಿ ನಾನು ಪಾರ್ಟಿಸಿಪೇಟ್ ಮಾಡಬೇಕು, ಯಾವ್ದ್ರಲ್ಲಿ ಸಿ ಎಂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಯಾಕೆಂದ್ರೆ ಇಬ್ರು ಒಂದೇ ಕಡೆ ಹೋಗಕ್ಕಾಗಲ್ಲ. ನಮ್ಮ ನ್ಯಾಷನಲ್ ಲೀಡರ್ಸ್ ಬಂದಾಗ ಯಾರೋ ಒಬ್ರು ಇರಬೇಕು. ಆ ದೃಷ್ಟಿಯಿಂದ ಯಾರು ಜವಾಬ್ದಾರಿ ತಗೊಳ್ಳೋದು. ಆಮೇಲೆ ನಮ್ಮೆಲ್ಲ ಮಿನಿಸ್ಟರ್ಸ್ಗೆಲ್ಲ ಒಂದೊಂದು ಜಿಲ್ಲೆಗೆ ಒಂದೊಂದು ಕ್ಷೇತ್ರಕ್ಕೆ ಹಾಕಿದ್ದೀವಿ. ಅದ್ರ ಬಗ್ಗೆ ಆಮೇಲೆ ಒಂದು ಸುಳ್ಳು ಆರೋಪವನ್ನ ಬಿಜೆಪಿ ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಎಸ್ ಸಿ ಎಸ್ ಟಿ ಅನುದಾನದಲ್ಲಿ. ಸೊ ಅದನ್ನು ನಾವೇನು ಅಂತೇಳಿ ನಾವು ಮಾಹಿತಿಯನ್ನ ಕಲೆ ಹಾಕಿ ನಮ್ಮ ರಾಜ್ಯದ ಜನತೆಗೆ ಬಿಜೆಪಿ ಬರೀ ಸುಳ್ಳಲ್ಲೇ ಮುಳುಗಿದೆ ಅನ್ನೋದನ್ನ ನಾವು ಮಾಹಿತಿ ಸಮೇತ ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಾವು ಕೆಲವು ವಿಚಾರಗಳನ್ನು ಸ್ಟ್ಯಾಟಿಸ್ಟಿಕ್ಸ್ ತಗೊಂಡು ಮಾಡೋಣ ಅಂತ ನಾಳೆ ತಿರ್ಗಾ ನಾನು ಹೋಗ್ತೀನಿ, ಇವತ್ತು ಸಾಯಂಕಾಲ ನಾಳೆ ನಾನು ಹೋಗ್ತೀನಿ. ಯಾರು
ಸರ್, ಪೆನ್ ಡ್ರೈವ್ ವಿಚಾರ ಸಂಬಂಧಪಟ್ಟ ಏನಾದ್ರು ಚರ್ಚೆ ಆಯ್ತಾ ಸರ್ ಇವತ್ತು?
ಪೆನ್ಡ್ರೈವ್ ವಿಚಾರ ಏನು ಚರ್ಚೆ ಮಾಡಿಲ್ಲ. ಅದು ಕಾನೂನಿದೆ, ಅಧಿಕಾರಿಗಳಿದ್ದಾರೆ, ಅವರು ಕಾನೂನು ಅವ್ರು ಮಾಡ್ತಾರೆ. ಅವ್ರಿಗೆ ಫುಲ್ ಪವರ್ಸ್ ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟರ್ ಸಿ ಎಂ.
ಕುಮಾರಸ್ವಾಮಿ ಅವರು ನಮ್ಗೆ ಪವರ್ ಕೊಟ್ಟಿದ್ದಾರೆ, ಫುಲ್ ಪವರ್ ಕೊಟ್ಟಿದ್ದಾರೆ.
ಅವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸರ್, ಮಹಾನ್ ನಾಯಕ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಈ ಪೆನ್ ಡ್ರೈವ್ ಬಿಡುಗಡೆ ವಿಚಾರದಲ್ಲಿ ಇದ್ದಾರೆ ಅಂತ ಹೇಳಿ ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ನೋಡಿ, ಕುಮಾರಸ್ವಾಮಿಗೆ ನನ್ನ ನೆನೆಸ್ಕೊಳ್ಳಿಲ್ಲ ಅಂದ್ರೆ ಇವತ್ತಿಂದನೇ ಅಲ್ಲ, ಬಹಳ ವರ್ಷದಿಂದ ಅವರು ಅವ್ರ ಕುಟುಂಬದವರು ನನ್ನ ನೆನೆಸ್ಕೊಳ್ಳೇಬೇಕು. ಅವ್ರು ನೆನೆಸ್ಕೊಳ್ಳಿಲ್ಲ ಅಂದ್ರೆ ನಿದ್ದೆನೂ ಬರುದಿಲ್ಲ,
ಎಸ್, ಕುಮಾರಸ್ವಾಮಿಗೆ ನನ್ನನ್ನ ನೆನೆಸ್ಕೊಳ್ತಿದ್ರೆ ನಿದ್ರೆ ಊಟ ಸೇರೋದಿಲ್ಲ, ನಾನು ಅವರಿಗೆ ಜೀವನದಲ್ಲಿ ಸ್ಫೂರ್ತಿ ಅಂತ ಇದೀಗ ಡಿ ಕೆ ಶಿವಕುಮಾರ್ ಅವರು ಕುಮಾರಸ್ವಾಮಿ ಅವರ ಮಾತಿಗೆ ಚಾಟಿ ಬೀಸಿದ್ದಾರೆ. ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರ ಮಹಾನಾಯಕನ ಆರೋಪ ವಿಚಾರವಾಗಿ ಮಾತನಾಡಿದ ಡಿಸಿಎಂ ಅವರು, ನಾನು ಆ ರೀತಿಯ ಚಿಲ್ಲರೆ ಕೆಲಸ ಮಾಡೋದಿಲ್ಲ, ಯಾಕಂದ್ರೆ ನನ್ನದು ಕೆಂಪೇಗೌಡರ ಬ್ಲಡ್ ಅಂತ ಇದೀಗ ಹೇಳ್ಕೊಂಡಿದ್ದಾರೆ.
ತಪ್ಪೇನಿಲ್ಲ, ಇದದು ಸತ್ಯನೇ. ಸೇರಿದಷ್ಟೇ ನಮ್ದು ಟೂರ್ ಇದೆ. ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ, ನೆಕ್ಸ್ಟ್ ಪ್ರಿಯಾಂಕಾ ಗಾಂಧಿ ಬರ್ತಾ ಇದ್ದಾರೆ ಶಿವಮೊಗ್ಗ ಬೇರೆ ಕಡೆ. ಸೊ ಯಾವ್ದ್ರಲ್ಲಿ ನಾನ್ ಪಾರ್ಟಿಸಿಪೇಟ್ ಮಾಡಬೇಕು, ಯಾವ್ದ್ರಲ್ಲಿ ಸಿ ಎಂ ಪಾರ್ಟಿಸಿಪೇಟ್ ಮಾಡಬೇಕು ಅಂತ. ಯಾಕೆಂದ್ರೆ ಇಬ್ರು ಒಂದೇ ಕಡೆ ಹೋಗಕ್ಕಾಗಲ್ಲ. ನಮ್ಮ ನ್ಯಾಷನಲ್ ಲೀಡರ್ಸ್ ಬಂದಾಗ ಯಾರೋ ಒಬ್ರು ಇರಬೇಕು. ಆ ದೃಷ್ಟಿಯಿಂದ ಯಾರು ಜವಾಬ್ದಾರಿ ತಗೊಂಡ್ರು. ಆಮೇಲೆ ನಮ್ಮೆಲ್ಲ ಮಿನಿಸ್ಟರ್ಸ್ಗೆಲ್ಲ ಒಂದೊಂದು ಜಿಲ್ಲೆಗೆ ಒಂದೊಂದು ಕ್ಷೇತ್ರಕ್ಕೆ ಹಾಕಿದ್ದಾರೆ. ಅದ್ರ ಬಗ್ಗೆ ಆಮೇಲೆ ಒಂದು ಸುಳ್ಳು ಆರೋಪವನ್ನ ಬಿಜೆಪಿ ಇವತ್ತು ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ, ಎಸ್ ಸಿ ಎಸ್ ಟಿ ಅನುದಾನದಲ್ಲಿ. ಸೊ ಅದನ್ನು ನಾವೇನು ಅಂತೇಳಿ ನಾವು ಮಾಹಿತಿಯನ್ನ ಕಲೆ ಹಾಕಿ ನಮ್ಮ ರಾಜ್ಯದ ಜನತೆಗೆ ಬಿಜೆಪಿ ಬರೀ ಸುಳ್ಳಲ್ಲೇ ಮುಳುಗಿದೆ ಅನ್ನೋದನ್ನ ನಾವು ಮಾಹಿತಿ ಸಮೇತ ಕೊಡಬೇಕಾಗಿದೆ. ಆ ದೃಷ್ಟಿಯಿಂದ ಇವತ್ತು ನಾವು ಕೆಲವು ವಿಚಾರಗಳನ್ನು ಸ್ಟ್ರಾಟಜಿ ಕಲೆಕ್ಟ್ ಮಾಡೋಣ ಅಂತ ನಾಳೆ ತಿರ್ಗಾ ನಾನು ಹೋಗ್ತೀನಿ, ಇವತ್ತು ಸಾಯಂಕಾಲ ನಾಳೆ ನಾನು ಹೋಗ್ತೀನಿ. ಯಾರು
ಸರ್, ಪೆನ್ ಡ್ರೈವ್ ವಿಚಾರ ಸಂಬಂಧಪಟ್ಟ ಏನಾದ್ರು ಚರ್ಚೆ ಆಯ್ತಾ ಸರ್ ಇವತ್ತು?
ಪೆನ್ಡ್ರೈವ್ ವಿಚಾರ ಏನು ಚರ್ಚೆ ಮಾಡಿಲ್ಲ. ಅದು ಕಾನೂನಿದೆ, ಅಧಿಕಾರಿಗಳಿದ್ದಾರೆ, ಅವರು ಕಾನೂನು ಅವ್ರು ಮಾಡ್ತಾರೆ. ಅವ್ರಿಗೆ ಫುಲ್ ಪವರ್ಸ್ ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟರ್, ಸಿ ಎಂ. ಕುಮಾರಸ್ವಾಮಿ ಅವರು ನಮ್ಗೆ ಪವರ್ ಕೊಟ್ಟಿದ್ದಾರೆ, ಫುಲ್ ಪವರ್ ಕೊಟ್ಟಿದ್ದಾರೆ.
ಅವರೇ ಒಂದು ಸ್ಟೇಟ್ಮೆಂಟ್ ಕೊಟ್ಟರು ಸರ್, ಮಹಾನ್ ನಾಯಕ ಇದ್ದಾರೆ ಡಿ ಕೆ ಶಿವಕುಮಾರ್ ಅವರು ಈ ಪೆನ್ ಡ್ರೈವ್ ಬಿಡುಗಡೆ ವಿಚಾರದಲ್ಲಿ ಇದ್ದಾರೆ ಅಂತ ಹೇಳಿ ನೇರವಾಗಿ ನಿಮ್ಮ ಮೇಲೆ ಆರೋಪ ಮಾಡಿದ್ದಾರೆ ಸರ್.
ನೋಡಿ, ಕುಮಾರಸ್ವಾಮಿಗೆ ನನ್ನ ನೆನೆಸ್ಕೊಳ್ಳಿಲ್ಲ ಅಂದ್ರೆ ಇವತ್ತಿಂದನೇ ಅಲ್ಲ, ಬಹಳ ವರ್ಷದಿಂದ ಅವರು ಅವ್ರ ಕುಟುಂಬದವರು ನನ್ನ ನೆನೆಸ್ಕೊಳ್ಳೇಬೇಕು. ಅವ್ರು ನೆನೆಸ್ಕೊಳ್ಳಿಲ್ಲ ಅಂದ್ರೆ ನಿದ್ದೆನೂ ಬರುದಿಲ್ಲ, ಊಟನೂ ಸೇರುದಿಲ್ಲ, ಅವ್ರಿಗೆ ಸ್ಫೂರ್ತಿನೂ ಬರುದಿಲ್ಲ. ಸೊ ಎಲ್ಲ ಅವ್ರಿಗೆ ನಾನು ನೆನೆಸ್ಕೊಂಡ್ರೆ ಆಗ ಬೇರೆ ವಿಚಾರ ತೆಗೆದುಕೊಳ್ಳೋಕೆ ಅವ್ರಿಗೆ ಸ್ಫೂರ್ತಿ ಬರುದಿಲ್ಲ.
ಸುರಪುರ ತಾಲೂಕಿನ ದೇವತ್ಕಲ್ ಗ್ರಾಮಕ್ಕೆ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಆಗಮಿಸಲಿದ್ದು, ಮೇ ಒಂದರಂದು ನಡೆಯುವ ಕಾಂಗ್ರೆಸ್ ಸಮಾವೇಶದಲ್ಲಿ ಅವರು ಭಾಗವಹಿಸಲಿದ್ದಾರೆ. ಬಳಿಕ ಲೋಕಸಭಾ ಚುನಾವಣೆ ಹಾಗೂ ಸುರಪುರ ವಿಧಾನಸಭೆ ಉಪಚುನಾವಣೆ ಕೈ ಅಭ್ಯರ್ಥಿಗಳ ಪರ ಮತ ಪ್ರಚಾರವನ್ನ ಕೈಗೊಳ್ಳಲಿದ್ದು, ಹಲವು ಶಾಸಕರು, ಸಚಿವರು ಇದಕ್ಕೆ ಸಾಥ್ ನೀಡಲಿದ್ದಾರೆ. ಇದಿಷ್ಟು ಈವರೆಗಿನ ಪ್ರಮುಖ ಸುದ್ದಿಗಳು. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.